ಈಗ ಬರುವಂಥದ್ದು ಶನೇಶ್ವರ ಸ್ವಾಮಿ, ಗುಂಡಗಟ್ಟಿ ಶನೇಶ್ವರ ಸ್ವಾಮಿ ಅಂಥೇಳಿ ತುಂಬ ಪ್ರಸಿದ್ಧ ದೇವಸ್ಥಾನ ಇದು.
ಇದು ನೋಡ್ತಿರ್ಬೋದು, ಇಲ್ಲಿ
ಪ್ರತಿ ಶನಿವಾರ ದಾಸೋಹ ಇರುತ್ತೆ.
ಗುಂಡಗಟ್ಟಿ ಶನೇಶ್ವರ ಮಹಾದ್ವಾರ ಅದು ಬಹಳ ಪವರ್ಫುಲ್ ಸ್ವಾಮಿ, ಗೊತ್ತಿರ್ಬೋದು ನಿಮಗೆ.
ಅಲ್ಲದೆ ಕಾರ್ತಿಕ ಮಹೋತ್ಸವಕ್ಕೆ ಉತ್ಸವಗಳು, ಹಾಗೆಯೇ ವಿಜೃಂಭಣೆಯಿಂದ ಕಾರ್ತಿಕ ಉತ್ಸವವನ್ನು ಪ್ರತಿ ಶನಿವಾರ ಪಲ್ಲಕ್ಕಿನೂ ಹೊರಡಿಸಲಾಗುತ್ತೆ.
ಗುಂಡಗಟ್ಟಿ ಶನಿ ಮಹಾತ್ಮ ಅಂತ ಹೇಳಿದ್ರೆ
ತುಂಬ ಪವರ್ಫುಲ್ ಸ್ವಾಮಿ ಅಂತ ಹೇಳ್ಬೋದು. ಸ್ವಾಮಿ ಕೇಳಿದ್ದನ್ನೆಲ್ಲ ದಯಪಾಲಿಸ್ತಾರೆ. ಆಲ್ಮೋಸ್ಟ್ ಹಿರೇಕೆರೂರ ರೀಚ್ ಆದ್ವಿ ನಾವು. ಇಲ್ಲೇನು ನಾಷ್ಟ ಮಾಡೋದಿಲ್ಲ, ಯಾಕಂತೇಳಿದ್ರೆ ಇನ್ನೂ ಹಸಿವಾಗಿಲ್ಲ, ಟೈಮ್ ಬೇರೆ ಆಗಿಲ್ಲ ಅಂತ ಹೇಳ್ತೀನಿ. ಹಿರೇಕೆರೂರು ಶ್ರೀ BC Patil ಅವರ ಕ್ಷೇತ್ರ ಮತ್ತು UB Banikar ಅವರ ಕ್ಷೇತ್ರ ಅಂತ ಹೇಳ್ಬೋದು ಇದನ್ನು.
ಇದು ಹಿರೇಕೆರೂರಿನ ದೇವಿ ಮಹಾದ್ವಾರ.
ಇದು ದುರ್ಗಾದೇವಿ ಮಹಾದ್ವಾರ. ರೈಟ್ ಸೈಡ್ ಡಿವಿಷನ್ ತಗೊಂಡ್ರೆ ನಿಮಗೆ ಏನು ಕೋಡ ಮತ್ತು ರಾಣೆಬೆನ್ನೂರ ಒಂದು ವೇ ಸಿಗುತ್ತೆ.
3 ವರ್ಷಕ್ಕೊಂದ್ಸರ್ತಿ ಜಾತ್ರೆ ಆಗುತ್ತೆ, ತುಂಬಾನೇ ಫೇಮಸ್ ಅಮ್ಮ ದುರ್ಗಾದೇವಿ.
ಹಾಗೆ ನೇರವಾಗಿ ಹೋದರೆ ಸಿಟಿ ಎಂಟರ್ ಇದು ಅಂತ ಹೇಳ್ಬೋದು. ತುಂಬ ಪ್ರಮುಖ ಪ್ಲೇಸ್ ಅಂತ ಹೇಳ್ಬೋದು.
ಹಿರೇಕೆರೂರು ಆಲ್ಮೋಸ್ಟ್ ಎಚ್ಚರ ಆಗಿದೆ,
ತಾಲೂಕು ಹಿರೇಕೆರೂರು ಅಂತ ಹೇಳ್ಬೋದು.
ಎದ್ದು ಓಡಾಡ್ತಾ
ಸುಮಾರು ಹಳ್ಳಿಗಳು ಬರ್ತವೆ ಈ ಒಂದು ಹಿರೇಕೆರೂರಿಗೆ.
ಟೈಮು 7:20.
ತುಂಬ ಒಂದು ಪ್ರಸಿದ್ಧ ಪಟ್ಟಣ ಅಂತಂದು ಹೇಳ್ಬೋದು ಇದನ್ನು.
ಮಾಸೂರಿಂದ ಹಿರೇಕೆರೂರಿಗೆ ಒಂದು 10 ನಿಮಿಷದ ಜರ್ನಿ.
ಪ್ರತಿ 3 ವರ್ಷಕ್ಕೊಮ್ಮೆ ಶ್ರೀ ದುರ್ಗಾಮಾತೆಯ ದೇವಸ್ಥಾನದ ದೇವಿಯ ಜಾತ್ರೆಯು ಇಲ್ಲಿ ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ಹೇಳ್ಬೋದು. ಈಗ ನೇರವಾಗಿ ನಾವು ಸಾಗ್ತಿರುವಂತಹ ಒಂದು ವೇ ಏನಿದೆ, ಇದು ನೇರವಾಗಿ ಪಟ್ಟಣದ ಒಳಗೇನೆ ಇದೇ ಸಿಟಿ ಅಂತ ಹೇಳ್ಬೋದು. ಇಲ್ಲಿ ಏನು ನೇರವಾಗಿ ಹೋಗ್ತೀವಿ, ಇದೆಲ್ಲವೂ ಕೂಡ ನಿಮಗೆ ಮೇನ್ ಸಿಟಿ. ಇಲ್ಲೆಲ್ಲ ಅಂಗಡಿ ಮುಗ್ಗಟ್ಟುಗಳು ನಿಮಗೆ ಸಿಗುತ್ತವೆ ಅಂತ ಹೇಳ್ಬೋದು.
ಯಾವ ಅಂಗಡಿ ಐತದು? ಅಲ್ಲಿ ಮಹಾದ್ವಾರ ಕಾಣ್ತಲ್ಲ, ಅದೇ ಒಂದು ದೇವಿ ದೇವಸ್ಥಾನಕ್ಕೆ ಹೋಗುವಂತ ದಾರಿಯ ಮಹಾದ್ವಾರ ಅದು.
ಇವತ್ತು ನಾವು ಹೋಗ್ತಿರುವಂತಹ ಡೆಸ್ಟಿನೇಷನ್ ವಡನಬೈಲು ಶ್ರೀ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಹೊರಟಿದ್ದೀವಿ. ತಾಯಿ ಪದ್ಮಾವತಿ ದೇವಿ ಯಾವ ರೀತಿ ನಮ್ಮನ್ನು ಎಷ್ಟೊತ್ತಿಗೆ ಕರೆಸ್ಕೊಂತಾಳೋ ಆಕೆಗೆ ಒಂದು ತಾಯಿಗೆ ಬಿಟ್ಟಿದ್ದು ಅಂತ ಹೇಳ್ಬೋದು. ಇದು ಮೇನ್ ಸಿಟಿ ಬರ್ತಾ ಇದೆ. ಇನ್ನೇನು ನಾವು ಹಿರೇಕೆರೂರನ್ನ ಪಾಸ್ ಮಾಡಿ ನೆಕ್ಸ್ಟ್ ಶಿರಾಳಕೊಪ್ಪ
ತಿಂಡಿ ಇಲ್ಲಿ ತಿನ್ನಲ್ಲ ನಾವು, ಯಾಕಂತ ಹೇಳಿದ್ರೆ ಹಿರೇಕೆರೂರಲ್ಲಿ ಆಲ್ಮೋಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ.
ಒಂದು ಮಾರ್ಗವಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾಷ್ಟ ಮಾಡೋ ಯಾವುದೇ ಯೋಚನೆ ಇಲ್ಲ ಅಂತಂದು ಹೇಳಿದ್ನಿ.
ತಿಂಡಿ ತಿನ್ನೋಣ ಅಸಲ
ಹಾಗೆಯೇ ಆಲ್ಮೋಸ್ಟ್ ಸೊರಬ ರೀಚ್ ಆಗಿಂದ ಬಹುಶಃ ಒಂದು 9:30 ಹಿಂಗಾಗತ್ತೇನೋ, ಅವಾಗ ಹೊಟ್ಟೆ ಸಿಗೋದು.
ಶಿರಾಳಕೊಪ್ಪ ಹೋಗಿ ತಿನ್ನೋದು ಬೆಟರ್,
ಅಲ್ಲಿ ನಾಷ್ಟ ಮಾಡೋ ಯೋಚನೆಯನ್ನು ಮಾಡಲಿಕ್ಕೆ ಕರೆಕ್ಟಾಗಿರುತ್ತೆ ಅಂತ ಅನಿಸುತ್ತೆ ನನಗೆ.
ಚೆನ್ನಾಗಿರುತ್ತೆ ಅಲ್ಲಿ.
ಅಲ್ಲಿವರೆಗೂ ಹಸಿವು ಸ್ವಲ್ಪ ಹಸಿವಾಗ್ದೇ ತಿಂದರೆ ಸ್ವಲ್ಪ ಅಜೀರ್ಣ ಆಗಿ ಬೈಕ್ ಜರ್ನಿ ಮಾಡುವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬೋದು ಅಂಥೇಳಿ. ಇದು ಮೇನ್ ಸಿಟಿ ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು ಹಿರೇಕೆರೂರು. ಇನ್ನೂ ಪರಿಪೂರ್ಣವಾಗಿ ಟೈಮ್ ಆಗಿಲ್ಲ, ಅದಕ್ಕೋಸ್ಕರ ಸಿಟಿ ನಿಮಗೆ ಯಾವುದೇ ಜನಜಂಗುಳಿ ಕಾಣ್ತಾ ಇಲ್ಲ. ಅದರ್ವೈಸ್ ನೀವು ಒಂದು 10:30 ಈ ರೀತಿ ಬಂದರೆ ತುಂಬಾ ವೆರಿ ರಿಚೆಸ್ಟ್ ಟ್ರಾಫಿಕ್ ಆಗುತ್ತೆ. ಇಲ್ಲಿ ಕೂಡ
ಹಾಕಿದ್ದಾರೆ.
ತುಂಬ ಹಳ್ಳಿಗಳಿರೋದ್ರಿಂದ ಜನಜಂಗುಳಿ ತುಂಬಾ. ಹಳೆ ತಾಲೂಕು ಅದು ಅಲ್ಲದೆ ನಿಮಗೆ ಹಿರೇಕೆರೂರು ಓಲ್ಡೆಸ್ಟ್ ತಾಲೂಕು ಅಂತ ಹೇಳ್ಬೋದು.
ಬಿಟ್ಟಿರ್ತಾರೆ. ತಿಂಡಿ ಚೆನ್ನಾಗಿರೋದಿಲ್ಲ.
ಸುಮಾರು ಹಳ್ಳಿಗಳು ಬರ್ತವೆ ಈ ಒಂದು ತಾಲೂಕಿಗೆ. ಇದು ಒಂದು ಮೈನ್ ಕ್ರಾಸ್ ಅಂತ ಹೇಳ್ಬೋದು. ಇಲ್ಲಿಂದ ರೈಟ್ ಸೈಡ್ ಡಿವಿಷನ್ ತಗೊಂಡ್ರೆ ಹಾವೇರಿ, ಚಿಕ್ಕೇರೂರು ಈ ರೀತಿ ಮಾರ್ಗ ಸಿಗುತ್ತೆ.
ಶಿರಾಳಕೊಪ್ಪ, ಹಾವೇರಿ ಈ ಕಡೆ ಹೋದ್ರೆ, ಈ ಕಡೆ ಡಿವಿಷನ್ ಹೋದ್ರೆ ಹಾವೇರಿ, ನಾವು ಹೋದ್ರೆ ಶಿರಾಳಕೊಪ್ಪ ಇದೆ.
ನಾವು ನೇರವಾಗಿ ಶಿರಾಳಕೊಪ್ಪ ಹೋಗೋದ್ರಿಂದ ಇದು ಒಂದು ಶಿರಾಳಕೊಪ್ಪ ಮಾರ್ಗ ಈ ರೀತಿ ಮಲೆನಾಡಿಗೆ ಕನೆಕ್ಟ್ ಆಗುತ್ತೆ ಈ ಒಂದು ಮಾರ್ಗ ಅಂತ ಹೇಳ್ತೀನಿ. ಸಾಗರ ಶಿರಾಳಕೊಪ್ಪ ಇದೇ ರೂಟ್ ಅಂತ ಹೇಳ್ಬೋದು. ಶಿರಾಳಕೊಪ್ಪ ಎಂಟ್ರೆನ್ಸಲ್ಲಿ ಇದ್ದೀವಿ. ಶಿರಾಳಕೊಪ್ಪ ಎಂಟ್ರೆನ್ಸ್ ಸಿಟಿ ಇದು ನೋಡ್ತಿರ್ಬೋದು. ಇದು ತುಂಬಾ ಒಂದು ದೊಡ್ಡ ಊರು ಅಂತ ಹೇಳ್ಬೋದು. ತುಂಬ ಮೀಡಿಯಮ್ ಸಿಟಿ ಅಂತ ಹೇಳ್ಬೋದು.
ತುಂಬಾ ಮೀಡಿಯಂ ಸಿಟಿ,
ಆಲ್ಮೋಸ್ಟ್ ಎಲ್ಲವೂ ಇಲ್ಲಿ ಸಿಗುತ್ತೆ.
ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಇಲ್ಲಿ.
ಆದರೆ ಅಂತಹ ದೊಡ್ಡ ಊರೇನಲ್ಲ, ಆದರೂ ಎಲ್ಲವೂ ಸಿಗುತ್ತೆ.
ಆದ್ರೆ ಅಷ್ಟೊಂದು ದೊಡ್ಡ ಊರಲ್ಲ. ಇದು ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಬಟ್ ಇದು ಶಿಕಾರಿಪುರ ತಾಲೂಕು, ಇದು ಶಿರಾಳಕೊಪ್ಪದ್ದು. ಈ ಶಿರಾಳಕೊಪ್ಪ ಎಂಟ್ರೆನ್ಸಿಂದ ಈ ನಾನೇನು ಹೋಗ್ತಿದ್ದೇನಲ್ಲ ಅಲ್ಲಿದ್ದ ನಿಮಗೆ ಒಂದು 10 ಕ್ರಾಸ್ಗೆ ಇಂಥ 10 ಹಂಸಗಳು ನೋಡಲಿಕ್ಕೆ ಸಿಗುತ್ತವೆ.
ಈ ಶಿರಾಳಕೊಪ್ಪದಲ್ಲಿ ಆಲ್ಮೋಸ್ಟ್ ಒಂದು 10 ಹತ್ರ ನಿಮ್ಗೆ ಸಿಗ್ತವೆ ಹಂಪ್ಸ್ಗಳು.
ತುಂಬಾ ಹಾಕಿದ್ದಾರೆ ಇಲ್ಲಿ.
ಅವು ಒಂದೊಂದ್ ಹತ್ರ ಮೂರ್ ಮೂರ್ ಹಂಪ್ಸ್ಗಳನ್ನ ಹಾಕಿದ್ದಾರೆ.
ಆಲ್ಮೋಸ್ಟ್ ನಾನು ಓಡಾಡಿರೋ ಹಾಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಆದಷ್ಟು ಹಂಸಗಳಿಲ್ಲ.
ಆಲ್ಮೋಸ್ಟ್ ನಾನು ಕಂಡ ಹಾಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲಿ ಹಂಪ್ಸ್ಗಳಿಲ್ಲ,
ಹಂಸಗಳು ಇಲ್ಲದೆ ಇರೋ ಊರು ಅಂತಂದು ಹೇಳಿದ್ರೆ ಶಿವಮೊಗ್ಗ ಅಂತ ಹೇಳ್ಬೋದು. ಯಾಕೋ ಗೊತ್ತಿಲ್ಲ, ಹಂಸಗಳು ಅಷ್ಟೊಂದು ಏನಿಲ್ಲ, ಇರಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಆದಷ್ಟು.
ಇಲ್ಲಿ ತುಂಬಾ ಹಂಪ್ಸ್ಗಳಿದೆ. ಏನೋ ಫಂಕ್ಷನ್ ನಡೀತಿದೆ ಈ ಸೈಡ್ ಡಿವಿಷನ್ ತಗೊಳೋದು.
ಸದ್ಯ ಇಲ್ಲೊಂದೇನೋ ಫಂಕ್ಷನ್ ನಡೀತಾ ಇದೆ. ಆ ಫಂಕ್ಷನ್ ಇರೋದ್ರಿಂದ ಒಂದು 2 ಹಂಸಂದು ಇದು ತಪ್ಪಿತು ಅಂತ ಅನಿಸುತ್ತೆ ನನಗೆ.
ಸದ್ಯ ಒಂದು ಹಂಪ್ಸ್ ತಪ್ಪಿಸ್ಕೊಂಡ್ವಿ ಈ ಸೈಡ್ ಹಂಪ್ಸಿದ್ದು ನೋಡ್ಬೋದು.
ಎವ್ರಿ ಕ್ರಾಸ್ಗೆ 3 3 ಹಂಸಗಳನ್ನ ಹಾಕಿದ್ದಾರೆ.
ಪ್ರತಿಯೊಂದು ಹತ್ರನೂ ಮೂರ್ ಮೂರ್ ಹಂಪ್ಸ್ಗಳಿದೆ.
ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಗಾಡಿ ಮುಂದಕ್ಕೆ ಹೋಗೋಕ್ಕೆ ಆಗಲ್ಲ.
ಅದು ಯಾವ ಉದ್ದೇಶಕ್ಕೆ ಈ ನಮೂನಿ ಮಾಡಿದ್ದಾರೆ ಅಂದ್ರೆ ಎವ್ರಿ ಕ್ರಾಸ್ ಅಲ್ಲಿ ನಿಮ್ಗೆ ಸಿಗ್ತವೆ.
ಭಾಳ ಬೋಲ್ಡ್ ಪ್ಲಾನ್ ಅಂತ ಹೇಳ್ಬೋದು ಇದನ್ನು. ಯಾರು ಈ ರೀತಿ ಮಾಡಲ್ಲ, ರೋಡ್ ಹೊಸ ರೋಡ್ ಆದರೆ ಅನಿಸುತ್ತೆ.
ಆಲ್ಮೋಸ್ಟ್ ಒಂದು ಸಿಟಿ ಹತ್ರ ಲಾರಿಗಳ ಹತ್ರ
ಇಲ್ಲಿ ದೋಸೆ ಫೇಮಸ್ಸು. ಇಲ್ಲಿ ನೀವು ನಾಷ್ಟ ಮಾಡ್ತೀನಿ ಅಂತ ಹೇಳಿದರೆ ದೋಸೆ ಕ್ಯಾಂಪ್ ಅಂತೇಳಿ ಅಲ್ಲಿ ಕಾರ್ನರ್ಗಿದೆ.
ಹೇಳ್ಬೋದು.
ಸುಮಾರು ಸರಿ ನಾವು ತಿಂಡಿ ಮಾಡಿದ್ದೀವಿ ಅಲ್ಲಿ, ಪರವಾಗಿಲ್ಲ, ಸುಮಾರಾಗಿರುತ್ತೆ. ದೋಸೆ ಕ್ಯಾಂಪ್ ಅಂಥೇಳಿ ಇರುತ್ತೆ, ದೋಸೆ ಕಾರ್ನರ್.
ದೋಸೆ ಸಿಗುತ್ತೆ.
ಇಲ್ಲಿ ತಿಂಡಿ ತಿನ್ಬೇಕು ಅಂದ್ರೆ ದೋಸೆ ಕಾರ್ನರ್ ಇದೆ, ದೋಸೆ ತುಂಬಾ ಫೇಮಸ್.
ಅಲ್ಲದೇ ಒಂದು 2-3 ಐಟಮ್ ಸಿಗುತ್ತೆ ಕಾಂಪ್ಲಿಮೆಂಟ್ರಿಯಾಗಿ.
ತಿಂತಿರ್ತೀವಿ ಇಲ್ಲಿ ಬಂದಾಗೆಲ್ಲ, ಬಟ್ ದೋಸೆ ತಿನ್ನೋ ಮೂಡಿಲ್ಲ. ಇಲ್ಲಿ ಎದುರಿಗೆ ಕಾಣ್ತಿರೋಂಥದ್ದು ಖಾಸಗಿ ಮತ್ತು ಗೌರ್ಮೆಂಟ್ ಬಸ್ ನಿಲ್ದಾಣ ಶಿಕಾರಿಪುರ, ಸಾರಿ ಶಿರಾಳಕೊಪ್ಪ.
ಎದುರಿಗೆ ಕಾಣ್ತಿರುವಂಥದ್ದೇ ಗೌರ್ಮೆಂಟ್ ಮತ್ತು ಖಾಸಗಿ ಬಸ್ ನಿಲ್ದಾಣ ಶಿರಾಳಕೊಪ್ಪ ಅಂತ ಹೇಳ್ಬೋದು. ಇದೇ ಒಂದು ಶಿರಾಳಕೊಪ್ಪದ ಬಸ್ ನಿಲ್ದಾಣ. ಲೆಫ್ಟ್ ಸೈಡ್ ಹೋದರೆ ನಿಮಗೆ ಶಿಕಾರಿಪುರ ರೂಟ್ ಸಿಗುತ್ತೆ.
ಈ ಕಡೆ ಶಿಕಾರಿಪುರ, ಈ ಕಡೆ
ಹಾಗೆಯೇ ನೇರವಾಗಿ ಹೋದರೆ ಈ ಕಡೆಗೆ ಆನವಟ್ಟಿ ಹಾನಗಲ್ ಸಿಗುತ್ತೆ. ಹಾಗೆಯೇ ನೇರವಾಗಿ ಹೋದರೆ ಸೊರಬ, ಮತ್ತೆ ಮುಂದೆ ಪ್ರಯಾಣ ಬೆಳೆಸ್ಬೋದು.
ದೋಸೆ ಕಾರ್ನರ್ ಕೂಡ ತೆಗೆದಿದ್ದಿಲ್ಲ.
ಸೊರಬ ಸಿಟಿ ಎಂಟರ್ ಆದ್ವಿ.
ಸೊರಬ ಸಿಟಿಗೆ ಬಂದ್ವಿ.
ಸೊರಬ ಸಿಟಿ ಇದು.
ಸೊರಬ ಸಿಟಿ ಎಂಟ್ರೆನ್ಸ್ ಇದೆ.
ಇಲ್ಲಿ ತಿಂಡಿ ತಿನ್ನೋಣ ಅಂಥೇಳಿ ಒಂದು 8:15 ಆಯಿತು. ಒಂದು 8:15 ಏನು 8:20 ಆಯಿತು ತಿಂಡಿ ತಿನ್ನೋ ಟೈಮು.
ಇಲ್ಲಿ ತಿಂಡಿ ತಿನ್ನೋಣ ಅಂತ 8:15 ಆಯ್ತು.
ಇದರ ಮೊದಲ ಹೆಸರು ಸುರಭಿಪುರ ಅಂಥೇಳಿ, ಸುರಭಿಪುರ ಅಂಥೇಳಿ ಈಗ ಸೊರಬ ಅಂಥೇಳಿ ಕರೀತಾರೆ ಅಂತ ಕಾಣುತ್ತೆ ಇತ್ತೀಚೆಗೆ.
ಸುರಭಿಪುರ ಅಂತೇಳಿ ಇದರ ಮೊದಲ ಹೆಸರು ಅಂತ.
ಸುರಭಿಪುರಕ್ಕೆ ಸ್ವಾಗತ ಅಂಥೇಳಿ ಬರೆಯಲಾಗಿದೆ ಇಲ್ಲಿ.
ಈಗ ಸೊರಬ ಅಂತ ಸುರಭಿಪುರಕ್ಕೆ ಸ್ವಾಗತ.
ರೈಟ್ ಸೈಡ್ನಲ್ಲಿ ಕಾಲೇಜು ಮೈದಾನ ಮತ್ತು ಕಾಲೇಜಿದೆ, ತುಂಬ ದೊಡ್ಡ ಗ್ರೌಂಡು.
ರೈಟ್ ಸೈಡ್ ಕಾಲೇಜ್ ಏನಿಲ್ಲಿ ವಾಚ್ ಟವರ್ ಕಾಣ್ತಾ ಇದೆ ಅಲ್ಲ, ವಾಚ್ ಟವರ್ ಪಕ್ಕನೇ
ಅಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ ವಾಚ್ ಟವರ್, ಆ ವಾಚ್ ಟವರ್ ಪಕ್ಕನೇ ಬಂಗಾರಪ್ಪನವರ ಸಮಾಧಿ ಇದೆ.
ಬಂಗಾರಪ್ಪನವರ ಸಮಾಧಿ ಇದೆ.
ಬಂಗಾರಪ್ಪನವ್ರು ಗೊತ್ತಿರ್ಬೋದು ನಿಮಗೆ, ಸಾರೆಕೊಪ್ಪದವರು.
ಬಂಗಾರಪ್ಪನವರು ಸಾರೆಕೊಪ್ಪ ಗೊತ್ತಿರ್ಬೋದು ನಿಮಗೆ.
ಸಾರೆಕೊಪ್ಪದ ಬಂಗಾರಪ್ಪನವರ ಸ್ಮಾರಕ ಅಂಥೇಳಿ ಬರೆಯಲಾಗಿದೆ.
ಸಾರೆಕೊಪ್ಪ ಹುಟ್ಟೂರು, ಬಂಗಾರಪ್ಪನವರ ಹುಟ್ಟೂರು.
ಬಂಗಾರಪ್ಪನವರ ಮತಕ್ಷೇತ್ರ ಒಂದು ಸೊರಬ ಅಂತ ಹೇಳ್ಬೋದು.
ಸೊರಬ ಕ್ಷೇತ್ರದಿಂದಲೇ ಬಂಗಾರಪ್ಪನವರು ಮಂತ್ರಿ ಮಕ್ಕಳು ಕೂಡ.
ಬಂಗಾರಪ್ಪನವರು ಸೊರಬ ಕ್ಷೇತ್ರದಿಂದ ಮಂತ್ರಿಯಾಗಿದ್ದು, ಅವರ ಮಕ್ಕಳು ಕೂಡ ಒಂದು ಸೊರಬ ಕ್ಷೇತ್ರದಿಂದ ಸ್ಪರ್ಧಿಸಿ
ಶಕುಂತಲಾ ಬಂಗಾರಪ್ಪ, ಈ ಸಾರೆಕೊಪ್ಪ ಬಂಗಾರಪ್ಪ ಸ್ಮಾರಕ. ಗಂಡ ಹೆಂಡತಿ ಇಲ್ಲೇ ಸಮಾಧಿ ಮಾಡಲಾಗಿದೆ.
ಗೆದ್ದು ಮಂತ್ರಿಯಾಗಿದ್ದಾರೆ ಅಂತ ಹೇಳ್ಬೋದು.
ಇದೇ ಸೊರಬದಲ್ಲಿ ಅವರ ಸ್ಮಾರಕ ನಿರ್ಮಾಣ ಮಾಡಲಾಗಿದೆ.
ಇದೇ ಜಾಗದಲ್ಲಿ ಅವರ ಸ್ಮಾರಕ ನಿರ್ಮಾಣವಾಗಿದೆ ಮತ್ತು ಅವರ ಪಕ್ಕದಲ್ಲೇ ಅವರ ಶ್ರೀಮತಿಯ ಸ್ಮಾರಕನೂ ನಿರ್ಮಾಣ ಮಾಡಿದ್ದಾರೆ.
ಸೊರಬ ತಾಲೂಕು
ಸೊರಬ ಕೂಡ ಭಾಳ ಹಳೆಯ ತಾಲೂಕು ಅಂತ ಹೇಳ್ಬೋದು. ಸೊರಬ ತುಂಬ ದೊಡ್ಡ ಸಿಟಿ ಅಂತ ಹೇಳ್ಬೋದು.
ಪರವಾಗಿಲ್ಲ, ತುಂಬಾ ಮೀಡಿಯಂ
ಅಂದರೆ ಮೀಡಿಯಮ್ ಸಿಟಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಸುಮಾರು ಅಂದರೆ ಸುಮಾರು ಹಳ್ಳಿಗಳು, ಜಾಸ್ತಿ ಹಳ್ಳಿಗಳು ಸಿಗುತ್ತವೆ ಇದಕ್ಕೆ. ಯಾಕಂತ ಹೇಳಿದರೆ ಮಲೆನಾಡಿನ ಒಂದು ದೊಡ್ಡ ತಾಲೂಕು ಅಂತ ಹೇಳ್ಬೋದು ಇದನ್ನು.
ಎಲ್ಲವೂ ಓಪನ್ ಆಗಿಲ್ಲ ಇನ್ನೂ, ಸಿಟಿ
ಸಾಗರ ಬಿಟ್ಟರೆ ಬಹುಶಃ ಇದೇ ಇರ್ಬೋದೇನೋ ಅಂತ ನನಗನ್ಸುತ್ತೆ. ಲಾಸ್ಟ್ ಟೈಮ್ ಇದೇ ಒಂದು ಪೆಟ್ರೋಲ್ ಬಂಕಲ್ಲಿ ನಾನು ಫಿಲ್ ಮಾಡ್ಕೊಂಡಿದ್ದೆ ನನ್ನ ಒಂದು ಸ್ಕೂಟಿಗೆ.
ಲಾಸ್ಟ್ ಟೈಮ್ ಚಂದ್ರಗುತ್ತಿ
ಯಾವುದಂತ ಹೇಳಿದರೆ ಇದಕ್ಕೆ ಚಂದ್ರಗುತ್ತಿ ಹೋದಾಗನೂ ಕಾಣುತ್ತೆ. ಇದು ಮೇನ್ ಸಿಟಿ. ಇದು ಕಾಣ್ತಿರುವಂಥದ್ದೇ ಬಸ್ ಸ್ಟ್ಯಾಂಡು. ಇಲ್ಲೇ ತಿಂಡಿ ಹೋಟ್ಲು ಬರುತ್ತೆ. ಈಗ ಇಲ್ಲೇ ಸ್ಟಾಪ್ ಮಾಡಿ ಒಂದು ಸಣ್ಣ ಒಂದು ಬ್ರೇಕ್ ತಗೊಂಡು ನಾಷ್ಟ ಮಾಡ್ತೀವಿ ಇಲ್ಲಿ.
ವೆಜ್ ಅಂತ ಹೇಳಿ
ನಾವು ತಿಂಡಿನ ಸೊರಬದಲ್ಲೇ ಮುಗಿಸಿದ್ವಿ. ಸೊರಬ ಏನು ಬಂತು ಉಡುಪಿ ವೆಜ್ ಅಂತ ಹೇಳಿದೆ.
ಚೆನ್ನಾಗಿತ್ತು ತಿಂಡಿ ಕೂಡ.
ಅಲ್ಲಿ ತುಂಬಾ ಟೇಸ್ಟಾಗಿರುತ್ತೆ.
ಚೆನ್ನಾಗಿತ್ತು.
ಅದಕ್ಕೋಸ್ಕರ ಅಲ್ಲಿ ತನಕ ವೇಟ್ ಮಾಡಿ ಅಲ್ಲಿಗೆ ಬಂದು ನಾವು ತಿನ್ನೋದು ಅಂತ ಹೇಳ್ತೀನಿ.
ಇಲ್ಲ ಕಡಿ 8 ರುಪೀಸ್ ಆಯ್ತು. ಟೀ ಕುಡಿಲಿಲ್ಲ, ಬೇಗ.
ಅಂದರೆ ಟೇಸ್ಟ್ ಸಾಂಬಾರು ಚಟ್ನಿ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ಉಡುಪಿ ಬ್ರಾಹ್ಮಣರು ಇರ್ತಾರೆ ಹೋಟೆಲ್ ಅದು. ಇನ್ನೊಂದು ಗಣೇಶ್ ಕೆಫೆ ಅಂತ ಏನೋ ಗಣೇಶ್ ಹೋಟೆಲ್ ಅಂಥೇಳಿ ಏನೋ ಇದೆ, ಇಲ್ಲ ಅಲ್ಲಿ ತಿಂತೀವಿ.
ಇದು ಈಗ ನೀವು ನೋಡ್ತಿರುವಂಥದ್ದು ಸಿದ್ದಾಪುರ ಸಿಟಿ. ಸಿದ್ದಾಪುರ ಸಿಟಿಯಿಂದ ಅದೆಷ್ಟು ದೂರ ಇದೆಯೇನೋ ವಡನಬೈಲು. ನಾವು ಫಾರ್ the first time ಈ ರೂಟು ಸಾಗರದಿಂದ ಬಂದರೆ ಆ ರೂಟ್ ಬೇರೆಯೇ ಇದೆ, ಅದು ಸ್ವಲ್ಪ ಎಲ್ಲರಿಗೂ ಗೊತ್ತಿರುವಂಥದ್ದು. ನಾವು ಕೂಡ ಸ್ವಲ್ಪ ಆ ರೂಟ್ನಲ್ಲಿ ಓಡಾಡಿದ್ದೀವಿ. ಇದು ಹೊಸದು ನಮಗೆ. ಇರಲಿ, ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡು, ಪ್ರಾಬ್ಲಮ್ ಎಂತಲ್ಲ, ಸ್ವಲ್ಪ ಹೊಸ ರೋಡು ಸ್ವಲ್ಪ ಚೇಂಜ್ ಆಗಿರುತ್ತೆ ಅಂಥೇಳಿ ಬಂದಿದ್ವಿ. ಚೇಂಜ್ ನಮಗೆ ಯಾವ ರೀತಿ ಆಗುತ್ತೋ ಫೇಸ್ ಮಾಡ್ತೀವಿ ಅಂತ ನೋಡೋಣ. ತುಂಬ ಓಲ್ಡ್ ಸಿಟಿ ಸಿದ್ದಾಪುರ, ಮಲೆನಾಡು, ಪಕ್ಕಾ ಪಕ್ಕಾ ಮಲೆನಾಡು ಅಂತ ಹೇಳ್ಬೋದು ಇದನ್ನು. ನೋಡ್ತಿರ್ಬೋದು ಮನೆಗಳು, ಹಂಚಿನ ಮನೆಗಳು, ಹಳೇ ಮನೆಗಳು ತುಂಬಾ ಇವೆ.
ವಾಪಸ್ ಬರೋದು.
ನೋಡ್ತಿರ್ಬೋದು, ರೂಟ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಪಕ್ಕಾ ಮಲೆಗಳಲ್ಲಿ ಮದುಮಗಳು ಅಂತ ಹೇಳಿ ಧಾರಾವಾಹಿ ಬರುತ್ತಲ್ಲ, ಆ ಲೆಕ್ಕಕ್ಕಿದೆ ಸಿಟಿ ಇದು.
ಕುಮಟಾ ಬರುತ್ತೆ.
ಹೀಗೆ ನೇರವಾಗಿ ಬಂದರೆ ಇಲ್ಲಿ ಸಿಗುತ್ತಲ್ಲ, ಇದೇ ಒಂದು ಕ್ರಾಸ್ ನಿಮಗೆ ಟ್ವಿಸ್ಟ್.
ಲೆಫ್ಟ್ ಸೈಡ್
ಇಲ್ಲಿದ್ದ ರೈಟ್ ಸೈಡ್ ಹೋದರೆ ಕುಮಟಾ ಹೊನ್ನಾವರ ಇನ್ನೂ ಸಿಗುತ್ತೆ.
ನೋಡ್ತಿರ್ಬೋದು. ಇಲ್ಲಿ ಮಾವಿನ ಗುಂಡಿ
ಈ ಕಡೆ ಹೋದರೆ ನಿಮಗೆ ಜೋಗ ಜಲಪಾತ, ಮಾವಿನ ಗುಂಡಿ ಈ ರೀತಿಯಾಗಿ ರೂಟ್ ಸಿಗುತ್ತೆ.
ಇಲ್ಲಿಂದ ಸ್ಟ್ರೈಟ್ ಹೋದ್ರೂ ಹೊನ್ನಾವರ ಬರುತ್ತೆ. ಬೋರ್ಡ್ ಹಾಕಿದ್ದಾರೆ, ಎಲ್ಲ ಅಳಿಸಿ. ಜೋಗ ಫಾಲ್ಸ್ 18, ಹೊನ್ನಾವರ 75 ಇಲ್ಲಿಂದ, ಮಾವಿನ ಗುಂಡಿ 13, ಜೋಗ 18 ಇದೆ.
ವಡನ್ ಬೈಲು ಅಂತ ಇತ್ತಲ್ಲ, ವಡನ್ ಬೈಲು ಅಂತ ಇತ್ತು.
ದೇವ್ರ ಅಂತದ.
ಹಾ ಹೌದಾ? ಪಡವನ ಬೈಲು ಅದು, ನೀರುಗುಡಿ ಕ್ಷೇತ್ರ. ಹ್ಞೂ, ಪಡವನ ಬೈಲಲ್ಲ ಅದು, ವಡನ ಬೈಲ್ ಅಂದಂಗಾತ. ಹಲಿಗೇರಿ ಅಂತಿದು, ರಾಣೆಬೆನ್ನೂರ್ ಹತ್ರ ಒಂದು ಹಲಿಗೇರಿ ಐತಿ. ಇಲ್ಲಿ ಒಂದು 12 ಕಿಲೋಮೀಟರ್.
ಇದೇ ಮಾವಿನ ಗುಂಡಿ ಅಂತ ಕಾಣಿಸ್ತೈತಿ. ಮಾವಿನ ಗುಂಡಿ ಎಲ್ಲೋ ಇಲ್ಲಿ Jog left, Honnavar right side. Right side division ತಗೊಂಡ್ರೆ ಹೊನ್ನಾವರ, ಲೆಫ್ಟ್ ಸೈಡ್ ಜೋಗ.
ಇಲ್ಲಿ ಕನ್ಫ್ಯೂಸ್ ಆಯ್ತು ನಮಗೆ. ಈ ಕಡೆ ಸಾಗರ, ಬೆಂಗಳೂರು, ಜೋಗ ಅಂತ ಹೇಳಿತ್ತು. ನೇರವಾಗಿ ಮೇಲ್ಗಡೆ ಹೋದರೆ ಜೋಗದ್ದದು, ಅಥವಾ ಜೋಗದ್ದು ಯಾವುದೋ ಒಂದು ಕನೆಕ್ಟೆಡ್ ಆಫೀಸ್ ಅಥವಾ ಕರೆಂಟ್ ಉತ್ಪಾದನೆ ಕೇಂದ್ರ ಈ ರೀತಿ ಏನಾನ ಇತ್ತು ಅಂತ ಅನಿಸುತ್ತೆ ನಮಗೂ ಹೊಸ್ತು ಈ ರೂಟು. ಇದು ನೇರವಾಗಿ ಹೋದರೆ ಇದು ಏನದು ವಡನಬೈಲು ಹೋಗುವಂಥ ಒಂದು ದಾರಿ.
ಅಣ್ಣ, ವಡನ್ ಬೈಲ್ ಇಲ್ಲೇ ಬರ್ತೈತನ್ರಿ? ಹ್ಞೂ, ಕೇಳ್ತೈತಿಲ್ಲ ನಿಂಗೆ? ಹಾಂ, ನಾವು ಮಾತಾಡಕ್ಕೆ. ಯೋಗ ಫಾಲ್ಸ್ 2, ಸಾಗರ 27.
ಕೇಳು, ಹಿಂಗ್ ಹೋಗಿ ಹಿಂಗ್ ಹೋಗಂದವನು.
ಹ್ಞೂ, ಹಿಂಗೆ ಹಿಂಗೆ ಅಮ್ಮ ವಡನ್ ಬೈಲ ಹಿಂಗೆ ಹೋಗ್ಬೇಕಾ?
ಹ್ಮ್.
ಎಷ್ಟು ಕಿಲೋಮೀಟರ್ ತೋರ್ಸರಿ ಗೊತ್ತಿಲ್ಲ.
26 ನಿಮಿಷ 10 ಕಿಲೋಮೀಟರ್.
ಹೌದಾ? ಹಂಗಾರೆ ತಡ ಹೋಗ್ಬೇಕಲ್ಲ ಅಲ್ಲಿ.
ಇಲ್ಲ.
ಹ್ಞೂ ಬೆಂಗಳೂರು ಸರಿ ಸರ್. ವಡನ್ ಬೈಲ್ ಯಾವ ಕಡೆ ಬರ್ತದೆ? ಏನಂತ ಕಟ್ ಆ್ಯಂಡ್ ರೈಟ ಇಲ್ಲ?
ಹಾಂ.
ನೀ ಯಾವ ನಿಧಾನ ಹೇಳ್ತಾನ ಐತಲ್ಲ ಅಲ್ಲಿ 10 ಕಿಲೋಮೀಟ್ರ್ ಐತಿ.
ಆಯ್ತಲ್ಲ.
ಹೋಯ್ ಬಂದು ಜೋಗಪ್ಪಾಗ ನೋಡೋಣ. ಫಸ್ಟ್ ಅಮ್ಮಗವನ್ ಹೋದ
ದೂರ ನೋಡಿ.
ಅಡೇ ಅಮ್ಮ
ಜನ
ಓಡಾಡ್ತಾರೆ ಜನ ಅಲ್ಲಿ. ಈಗ ಶಿಕ್ಷಣ ನಮಗ್ ಕಿವಿ ಕೇಳೋದಲ್ಲ, ಅವ್ರು ಕೇಳೋದಲ್ಲ, ತಿಳಿದಲ್ಲ ನನಗೆ. ಹಾಂ, ಇತ್ಲಾಗೈತಿ, ಕರೆಕ್ಟ್ ಐತಿ. ಹೌದಾ?
ಹ್ಮ್ ಐತಲ್ಲ ಒಡನ್.
ವಡನ್ ಬೈಲ
ಹ್ಮ್ ಹೋತದಲ್ಲ. ಈಕಿ ನಾವು ಹೇಳಿದ್ಮೇಲೆ ನಾವು ಮೇಲೆ ತೋರಿಸ್ತಾಳಲ್ಲ ರೂಟ.
ಅದು ಏನು ಮಾಡ್ತೀವ, ನಮ್ಮ ಭಾಳ ರಿಸ್ಕ್ ಆಗ್ಬಿಡ್ತೀರ. ಇಲ್ಲೊಂದು ಪಾರ್ಕ್ ಬರುತ್ತೆ, ಪಾರ್ಕ್ ಬಂದ್ಮೇಲೆ ಹೊಳ್ರಿ ಜುಮ್ಮಾ ಮಸೀದಿಗೆ ದಾರಿ ಹಿಂಗೆ ಇರ್ತೈತೆ ಬರ್ತದೆ ವಡನ್ ಬೈಲ್ಗೆ. ಇದ ವಡನ್ ಬೈಲ, ಇದು ಜೋಗ ಫಾಲ್ಸ್. ಎಷ್ಟು ಕಿಲೋಮೀಟ್ರ್ ಐತೆ ನೋಡ್ಸಿಲ್ಲ? 9 ಕಿಲೋಮೀಟ್ರ್ ಐತೆ.
ಇದು ಊರು ಜೋಗ. ನಾವು ಬಂದಿದ್ದಲ್ಲ ಇಲ್ಲಿಗೆ, ಇದೇ ಫಸ್ಟ್ ಟೈಮ್. ಜೋಗ ಊರು ಇದು. ಆಕ್ಚುಲಿ ಫಾಲ್ಸ್ ನೋಡ್ತಿದ್ವಿ, ಊರಿಗೆ ಹೋಗ್ತಿದ್ವಿ. ಆಕ್ಚುಲಿ ಜೋಗ ಊರು ಇದು. ಜೋಗ ತುಂಬಾ ದೊಡ್ಡದಾಗಿದೆ, ಒಳಗಡೆ ಸಿಟಿ ಗಿಟಿ ಎಲ್ಲ. ಕಾಡು ಎಮ್ಮೆ ಇದ್ದಂಗೆ ಇದಾವೆ ಇಲ್ಲಿ ಎಮ್ಮೆ. ಹಸಿರು ತುಂಬಾ ಜಾಸ್ತಿ ಅಲ್ಲ, ಸ್ವಚ್ಛಂದವಾಗಿ ಕಾಡಿನಲ್ಲಿ ಮೇಯ್ದಾಗ ಮೇಯ್ತವೆ. ಅದಕ್ಕೆ ಕಾಡು ಸೊಬಗೆನೆ ಬಂದ್ಬಿಡುತ್ತೆ ಎಮ್ಮಿಗೆ. ಅಂದ್ಕೊಂಡಿದೀವಿ ಇದೇ ಹೋಟೆಲ್ ಬೈಲು ಜೋಗ ಫಾಲ್ಸ್.
ಏನೋ ತೋರ್ಸಕತ್ತಿಲ್ಲ.
ನಡಿ ಅಣ್ಣ, ವಡನ್ ಬೈಲು. ಹಾ, ಇಲ್ಲೈತಾ? ಅಟ್ಲಾ ತೋರಿಸ್ತಿದ್, ಇತ್ಲಾ ತೋರಿಸ್ತಿರಲ್ಲ ಅಣ್ಣ. ವಡನ್ ಬೈಲ್ ಇದಲ್ಲ,
ಸ್ಟ್ರೈಟ್ ಹೋಗಿ ಅಣ್ಣ, ಒಂದೇ ರೋಡ್ ಕೆಳಗಡೆ ಇದೆಯಲ್ಲ.
ಸ್ಟ್ರೈಟ್ ಒಂದೇ ರೂಟ, ದೇವಸ್ಥಾನಲ್ಲೇ ಬರ್ತತೆ.
ಹಾಂ, ಒಡಮಲ್ ಪದ್ಮಾವತಿ ದೇವಸ್ಥಾನ ಅಲ್ಲ, ಸೀದಾ ನೋಡ್ಕೊಂಡು ಹೋಗ್ಬೇಡಿ, ಸರಿ ತೋರ್ಸಲ್ಲ ಅದು.
ಹ್ಞೂ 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 ಇಲ್ಲ ಇಲ್ಲ ಇಲ್ಲ, ಸ್ಟ್ರೈಟ್ ಅಲ್ಲ ಅಣ್ಣ, ಲೆಫ್ಟಿಗೆ.
ಮ್ಯಾಪ್ ಸರಿ ತೋರ್ಸಲ್ಲ. ಹಾಂ, ಸ್ಟ್ರೈಟ್ ಒಂದೇ ರೋಡ್.
ಹ್ಞೂ ಎಲ್ಲಿವ? ಇಲ್ಲೊಂದು ಬಂತು.
ಸ್ಟ್ರೇಟ್ ಒಂದ ರೋಡ್ ಅಂತಲ್ಲ ಅಲ್ಲಿ.
ಹ್ಞೂ
ಸ್ಟ್ರೇಟ್ ಒಂದ ರೋಡ್ ಒಂದು ಏನು ಪದ್ಮಾವತಿ ದೇವಸ್ಥಾನ ಅಂತ ಐತಲ್ಲ.
ಎಲ್ಲೈತಿ ಇದೇನ ಅಣ್ಣ?
ಹ್ಮ್
ವಡನ್ ಬೈಲ ಕೆಳಗಡೆ ಅಣ್ಣ.
ಹ್ಮ್.
KB ಕರ್ಕೊಂಡು ಹೊಂಟಿಲ್ಲ ಶೀಲ ಪದ್ಮಾವತಿ ದೇವಸ್ಥಾನ.
ಅವ್ನು ಅವ್ನು ಕೇಳಿದ್ ಸರಿಯಾಗಿ ಹೇಳಿಲ್ಲ ಅಂತ ಇನ್ನೊಬ್ಬನ್ ಕೇಳಿದ್ರೆ ಸಿಟ್ಟು ಬಂದ್ಬಿಡ್ತು ಅವ್ನು.
ಹಾಂ,
ನಾ ಹೇಳಿದ್ನಲ್ಲ ಅವ್ರಿಂದ ಹೋಗಿ ಅಂತ ಹೇಳಿದ್ನಲ್ಲ ಅಂತ ಪಾಪ.
ಹೌದಣ್ಣ. ತಪ್ಪಂದ್ರ ಹೇಳ್ತೈತ ಅದು, ನೋಡ್ಬೇಕು ನೀನ್ ಅದ ಹೊಳ್ಳಿ ಹಂಗ ತೋರಿಸ್ತತಿ ಅಣ್ಣ. ವಡನ್ ಬೈಲೆ ಸ್ಟ್ರೈಟ್ ಅಲ್ಲ? ಇಲ್ಲ ಕೇಳೋಣ. ಅದಲ್ಲ, ಕರೆಕ್ಟ್ ಐತಿ ಇದು ರೂಟ್ ಅಣ್ಣ. ವಡನ್ ಬೈಲೆ
ಅಮ್ಮನ
ಎಲ್ಲ
ಇಲ್ಲಿ ಸೆಕ್ಯೂರಿಟಿ ಚೆಕಪ್ ಇತ್ತು, ಅಂದರೆ ಭದ್ರತಾ ತನಿಖಾ ಠಾಣೆ.
ಬರ್ತೀವಿ.
ಇಲ್ಲಿ ಚೆಕ್ ಮಾಡಿ ನಿಮಗೆ ಗಾಡಿ ನಂಬರು, ನಿಮ್ಮ ಆಧಾರ್ ಕಾರ್ಡ್ ಎಲ್ಲವನ್ನು ಆಧಾರ್ ನಂಬರ್ ಬರ್ಕೊಂಡು ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಎಷ್ಟು ಜನ ಹೋಗಿದ್ದೀರಾ, ಎಷ್ಟು ಗಂಟೆಗೆ ವಾಪಸ್ ಬರ್ತೀರಾ, ಎಲ್ಲವೂ ಡೀಟೇಲ್ಸ್ ಇರುತ್ತೆ ಇಲ್ಲಿ. ಯಾಕಂತ ಹೇಳಿದರೆ ಇಲ್ಲಿಂದ ಅಭಯಾರಣ್ಯ ಅಂದರೆ ದಟ್ಟವಾದ ಕಾಡು ಸ್ಟಾರ್ಟ್ ಆಗುತ್ತೆ. ದೇವಸ್ಥಾನ ಇರೋದೇ ಇಲ್ಲಿಂದ 7-8 ಕಿಲೋಮೀಟರ್ ಇದೆ ಇಲ್ಲಿಂದ.
ಸೆಕ್ಯೂರಿಟಿ ಚೆಕಪ್ ಇರುತ್ತೆ ಇಲ್ಲಿ. ಇಲ್ಲಿಂದ 7 ಕಿಲೋಮೀಟರ್ ಐತಂತೆ.
ಅದಕ್ಕೋಸ್ಕರ ಚೆಕ್ ಮಾಡಿ ಬಿಡ್ತಾರೆ.
ಏನಂದ ಲೆಫ್ಟ್ ಅನ್ನಲ್ಲ. ವಡನ್ ಬೈಲ್ 9 ಐತಲ್ಲ ಇಲ್ಲಿ ಕಟ್ಟಡ, ದೇವಸ್ಥಾನ ಕಟ್ಟಡನ. ವಾವ್, ಜೋಗದ ವ್ಯೂ ಅದು ಹೌದಲ್ಲ? ಎಲ್ಲೈತವ?
ಕೇಳಿಲ್ ಕುಂತಾರ.
ಎಲ್ಲೈತಿ ದೇವಸ್ಥಾನ ಸರ್?
ಒಡಂಬಡಿ
ಬರ್ಬೋದು, ಇದೇ ಇರ್ಬೋದು ಅಂತ ಅನ್ಸುತ್ತೆ. ಜೋಗದಿಂದ ತುಂಬಾ ದೂರ ಇದೆ. ದೇವಿ ಜೈನ ಟೆಂಪಲ್ ವಡನಬೈಲ್.
ಹಾ, ಇದು.
ಮತ್ತೆ ಇಲ್ಲಿದ್ದ ಎಷ್ಟು ಕಿಲೋಮೀಟರ್ ಐತಿ?
ಫ್ರೆಂಡ್ಸ್, ಇದೇ ದೇವಸ್ಥಾನ. ಹಬ್ಬ ದೇವಸ್ಥಾನಕ್ಕೆ ಬರ್ತೀವೋ ಏನಿಲ್ವೋ, ಆ ರೋಡ್ ಸ್ವಲ್ಪ ಖರಾಬಾಗಿದೆ. ಒಂದು 20 ಕಿಲೋಮೀಟ್ರ್ ಅಲ್ಲಲ್ಲಿ.
ಅಲ್ಲೇ ಬಿಡ್ಬೇಕಾಯ್ತು ಅಲ್ಲ ಮ್ಯಾಲೆ.
ಈಗೇನು ಚೆಕಪ್ ಐತಲ್ಲ, ಸೆಕ್ಯೂರಿಟಿ ಚೆಕಪ್, ಅಲ್ಲಿದ್ದ ತುಂಬ ವರ್ಸ್ಟ್ ಆಗಿದೆ ರೋಡು. ಬಹುಶಃ ಕಾಳಜಿ ವಹಿಸಿಲ್ಲ ಯಾವುದೋ ಅಧಿಕಾರಿಗಳು ಅಂತ ಅನಿಸುತ್ತೆ ನನಗೆ. ಆದರೂ ಕಷ್ಟಪಟ್ಟು ಬಂದ್ವಲ್ಲ ದೇವಿ ದೇವಸ್ಥಾನಕ್ಕೆ, ಅದೇ ಒಂದು ದೊಡ್ಡ ಖುಷಿ. ಸ್ವರ್ಗ ಸಿಕ್ಕಾಗಾಯಿತು, ದಣಿವೆಲ್ಲ ಹೋಯಿತು ಅಂತ ಅನಿಸುತ್ತೆ ನನಗೆ. ಇದೇ ಒಂದು ದೇವಸ್ಥಾನ.
ಇನ್ಮೇಲೆ ಮಾಡಲ್ವಾ?